ಹಲೋ ಸ್ನೇಹಿತರೆ, ಸಾಮಾಜಿಕ ಜಾಲತಾಣದಲ್ಲಿ ಹಾಯ್ ಫ್ರೆಂಡ್ಸ್ ಅಂತ ರೀಲ್ಸ್ ಮಾಡುವ ಮೂಲಕವೇ ಪ್ರಖ್ಯಾತಿಯಾಗಿರುವ ರೇಷ್ಮಾ ಅವರು ರೇಷ್ಮಾ ಆಂಟಿ ಅಂತಲೇ ಖ್ಯಾತಿಯಾಗಿದ್ದಾರೆ. ಇವರು ಮಾಡಿದ ರೀಲ್ಸ್ ಮೊದಮೊದಲಿಗೆ ಟ್ರೋಲ್ ಆದರೂ ಕೂಡ ನಂತರ ಟ್ರೋಲರ್ಸ್ನ ಕೃಪೆಯಿಂದಲೇ ಪ್ರಖ್ಯಾತಿಯನ್ನು ಪಡೆದು ಖಾಸಗಿ ಮಾಧ್ಯಮದ ಗಿಚ್ಚಿ ಗಿಲಿಗಿಲಿ ಶೋಗೆ ಕೂಡ ಆಯ್ಕೆಯಾಗಿದ್ದರು. ತಾವು ಹೋದ ಕಡೆ ಬಂದ ಕಡೆ ಹಾಗೆಯೇ ತಮ್ಮ ಕೌಟುಂಬಿಕ ಜೀವನದ ಬಗೆಗೆ ವಿಡಿಯೋಗಳನ್ನು ಮಾಡುವ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿದ್ದಂತಹ ರೇಷ್ಮಾ ಅವರು ಇದೀಗ ನಡು ರಸ್ತೆಯಲ್ಲಿ ಕಿರಿಕ್ ಮಾಡಿಕೊಂಡಿದ್ದಾರೆ. ಅಷ್ಟಕ್ಕೂ ಯಾಕೆ ಕಿರಿಕ್ ಮಾಡಿದ್ದಾರೆ ನೋಡೋಣ ಬನ್ನಿ. ರೇಷ್ಮಾ ಅವರು ನವೀನ್ ರವರ ಜೊತೆಗೆ ಕಾರಿನಲ್ಲಿ ಪ್ರಯಾಣಿಸ್ತಾ ಇರ್ತಾರೆ. ನವೀನ್ ಬಗ್ಗೆ ಎಲ್ರಿಗೂ ಕೂಡ ತಿಳಿದೇ ಇದೆ. ಇನ್ನು ಗೊತ್ತಿಲ್ಲದೆ ಇರೋರಿಗೆ ನವೀನ್ ಅಂದರೆ ರೇಷ್ಮಾ ಅವ್ರ ಜೊತೆಗೆ ಸೇರಿ ರೀಲ್ಸ್ಗಳನ್ನು ಮಾಡುವಂತಹ ವ್ಯಕ್ತಿ. ನಿಜ ಜೀವನದಲ್ಲಿ ಇವರಿಬ್ಬರು ಉತ್ತಮ ಸ್ನೇಹಿತರು. ರೀಲ್ಸ್ ಮಾಡುವಾಗ ರೇಷ್ಮಾಗೆ ಸಾಥ್ ನೀಡುವ ರೀಲ್ಸ್ ಪಾರ್ಟ್ನರ್ ಅಂತ ಕೂಡ ಹೇಳ್ಬೋದು ನವೀನ್ರನ್ನ. ಆಕ್ಸಿಡೆಂಟ್ ಬಗ್ಗೆ ಖುದ್ದು ರೇಷ್ಮಾರವರೇ ವಿಡಿಯೋವನ್ನು ಶೇರ್ ಮಾಡಿಕೊಂಡಿದ್ದಾರೆ. ರೇಷ್ಮಾ ಹೇಳುವ ಪ್ರಕಾರ, ನಮ್ಮ ಕಾರಿಗೆ ಡಿಕ್ಕಿ ಹೊಡೆದು ಅವರು ಓಡಿ ಹೋಗಿದ್ದಾರೆ, ಕುಡಿದು ಗಾಡಿ ಓಡಿಸಿದ್ದಾರೆ. ಇದಲ್ಲದೆ ಅವರು ಮದುವೆ ಮನೆಯಿಂದ ಬಂದಿದ್ದೀವಿ, ಏನ್ ಮಾಡ್ತೀರಿ ಎಂದಿದ್ದಾರೆ. ಇಲ್ಲಿ ಮಕ್ಕಳು, ವಯಸ್ಸಾದವರು ಎಲ್ಲರೂ ಕೂಡ ಗಾಡಿಯಲ್ಲಿದ್ದರು. ನಮ್ಮ ಕಾರ್ಗೆ ಹಿಂದಿನಿಂದ ಬಂದು ಗುದ್ದಿದ್ದಾರೆ. ಕಾರ್ ಗ್ಲಾಸ್ ಎಲ್ಲ ಒಡೆದು ಹೋಗಿದೆ ಎಂದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದಾದ ನಂತರ ಪೊಲೀಸ್ ಸ್ಟೇಷನ್ಗೆ ಹೋದ ರೇಷ್ಮಾ ಮತ್ತು ನವೀನ್ ಕಂಪ್ಲೇಂಟ್ ಕೊಡುವುದಿಲ್ಲ ಎಂದು ತೀರ್ಮಾನಿಸಿ ಕಾರನ್ನು ಸರಿ ಮಾಡಲು 50,000 ರೂಪಾಯಿಗಳಾಗುತ್ತದೆ, ಅದನ್ನು ಗುದ್ದಿದವರು ಕೊಟ್ಟರೆ ಸಾಕು ಎಂದು ಹೇಳುತ್ತಾ ತಮ್ಮ ಸ್ನೇಹಿತ ನವೀನ್ಗೆ, ನವೀನ್ ನೀವೇನು ಹೆದರಬೇಡಿ, ನೀವು ನಂಬಿದ ವೆಂಕಟೇಶ್ವರ ನಿಮ್ಮನ್ನು ಕಾಪಾಡುತ್ತಾನೆಂದು ಧೈರ್ಯ ಹೇಳಿದ್ದಾರೆ. ಇನ್ನು ರೇಷ್ಮಾ ಅವರು ಇತ್ತೀಚೆಗೆ ಬಾಲಯ್ಯ ನಟನೆಯ ಹಾಡಿಗೆ ಡ್ಯಾನ್ಸ್ ಮಾಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗಿತ್ತು. ಇದಲ್ಲದೆ ತಮ್ಮ ರೀಲ್ಸ್ ಪಾರ್ಟ್ನರ್ ಜೊತೆಗೆ ಹಲವಾರು ಕನ್ನಡದ ಹಾಡಿಗೆ ರೀಲ್ಸ್ ಮಾಡುತ್ತಾ ಆಗಾಗ ಟ್ರೋಲಿಗೂ ಒಳಗಾಗ್ತಾ ಇರ್ತಾರೆ. ಇತ್ತೀಚೆಗಂತೂ ಫುಲ್ ಮಾಡ್ರನ್ ಆಗಿ ಬಟ್ಟೆಗಳನ್ನು ಧರಿಸಿ ತಮಗೆ ಡ್ಯಾನ್ಸ್ ಬಂದರೂ ಬಿಟ್ಟರೂ ಡ್ಯಾನ್ಸ್ ಮಾಡುವ ಪ್ರಯತ್ನವನ್ನಂತೂ ಮಾಡಿಯೇ ಮಾಡ್ತಾರೆ. ಒಟ್ಟಾರೆ ತಮ್ಮ ರೀಲ್ಸ್ಗಳಿಂದಲೇ ನೆಟ್ಟಿಗರ ಗಮನ ಸೆಳೆಯುತ್ತಿದ್ದಂತಹ ರೇಷ್ಮಾ ಅವರು ಇದೀಗ ರಸ್ತೆಯಲ್ಲಿ ನಿಂತು ಜಗಳವಾಡಿದ್ದು ಎಲ್ಲೆಡೆ ವೈರಲ್ ಆಗಿದೆ. ಇನ್ನು ಈ ವಿಚಾರಕ್ಕೆ ರೀಲ್ಸ್ ರೇಷ್ಮಾಗೆ ಒಂದಷ್ಟು ಜನ ಬೈದರೆ ಮತ್ತೊಂದಷ್ಟು ಜನ ರೇಷ್ಮಾದೇನೂ ತಪ್ಪಿಲ್ಲ ಎನ್ನುತ್ತಿದ್ದಾರೆ. ಒಟ್ಟಾರೆ ರೀಲ್ಸ್ ರೇಷ್ಮಾ ಆಂಟಿ ಒಂದಲ್ಲ ಒಂದು ವಿಚಾರಕ್ಕೆ ಫುಲ್ ಟ್ರೆಂಡಿಂಗ್ನಲ್ಲಿರೋದಂತೂ ನಿಜ.